ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದನ್ನೇ ಹೇಳುತ್ತಿದ್ದಾರೆ. ಅವರ ಮಾತನ್ನ ಕೇಳಿ ಸಾಕು ಸಾಕಾಗಿ ಹೋಗಿದೆ ಅಂತ ಮಾಜಿ ಕೇಂದ್ರ ಹಣಕಾಸು ಸಚಿವ ಪಿ ಚಿದಂಬರಂ ಕಿಡಿಕಾರಿದ್ದಾರೆ. ಲೋಕಸಭಾ ಚುನಾವಣೆಯ ಪ್ರತಿ ಭಾಷಣದಲ್ಲೂ ಪಾಕಿಸ್ತಾನದ ವಿಚಾರವನ್ನ ಮೋದಿ ಪ್ರಸ್ತಾಪಿಸುತ್ತಿದ್ದಾರೆ. ಪಾಕಿಸ್ತಾನದ ವಿಚಾರದಲ್ಲಿ ಅವರು ತೆಗೆದುಕೊಂಡ ಕ್ರಮ ಏನು ಅನ್ನೋದು ಗೊತ್ತಿದೆ. ಚುನಾವಣೆಯ ಪ್ರಚಾರ ಮುಗಿಯುವ ಮುನ್ನ ಜನರ ಸಮಸ್ಯೆಯ ಬಗ್ಗೆ ಅವರು ಮಾತನಾಡ್ತಾರಾ ಅಂತ ಚಿದಂಬರಂ ಟ್ವೀಟ್ ಮಾಡಿದ್ದಾರೆ. ಅಪನಗದೀಕರಣ, ಉದ್ಯೋಗ, ರೈತರ ಸಮಸ್ಯೆ, ಎಲ್ಲಾ ವರ್ಗದವರ ಭದ್ರತೆ, ಜಿಎಸ್ಟಿ ಮತ್ತು ಸಾಲದ ಬಗ್ಗೆ ಮೊದಲು ಪ್ರಧಾನಿಯವರು ಮಾತನಾಡಬಹುದೆಂದು ಜನ ನಿರೀಕ್ಷಿಸುತ್ತಿದ್ದಾರೆ ಎಂದು ಚಿದಂಬರಂ ಟ್ವೀಟ್ ಮಾಡಿದ್ದಾರೆ. ಬದುಕು ವೈವಿಧ್ಯಮಯವಾಗಿರಬೇಕು, ವಿಭಜನೆಯ ಮನಸ್ಸು ಇರಬಾರದು ಎನ್ನುವ ಬಾಲಿವುಡ್ ನಟ ಶಾರುಖ್ ಖಾನ್ ಅವರ ಟ್ವೀಟ್ ಅನ್ನ ಉಲ್ಲೇಖಿಸುತ್ತಾ ಹಿಂದಿ ನಟನ ಈ ಮಾತಿಗೆ ಪ್ರಧಾನಿ ಶ್ಲಾಘನೆ ವ್ಯಕ್ತಪಡಿಸುತ್ತಾರೆಂದು ನಾನು ನಂಬಿದ್ದೇನೆ ಎಂದು ಚಿದಂಬರಂ ಪ್ರಧಾನಿ ಮೋದಿಯ ಕಾಲೆಳೆದಿದ್ದಾರೆ. ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ಅಡ್ಡಿಪಡಿಸುವ ಸಲುವಾಗಿ ತಮ್ಮ ಮನೆ ಮೇಲೆ ಆದಾಯ ತೆರಿಗೆ ಇಲಾಖೆ ದಾಳಿ ನಡೆಸಲು ಕೇಂದ್ರ ಸರ್ಕಾರ ಯೋಜನೆಯನ್ನ ರೂಪಿಸಿದೆ. ಕೇಂದ್ರ ಸರ್ಕಾರದ ನಡೆಗಳನ್ನ ದೇಶದ ಜನರು ಗಮನಿಸುತ್ತಿದ್ದಾರೆ. ಈ ಚುನಾವಣೆಯಲ್ಲಿ ಅವರಿಗೆ ಸರಿಯಾದ ಉತ್ತರ ನೀಡಲಿದ್ದಾರೆ ಎಂದು ಚಿದಂಬರಂ ಇತ್ತೀಚೆಗೆ ಮೋದಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಪ್ರಧಾನಿಯವರು ನೀವು ಹೇಳಿದ ಯಾವ ವಿಚಾರವನ್ನ ಪ್ರಸ್ತಾಪಿಸೋದಿಲ್ಲ, ಅದನ್ನ ಹೇಳಿದ್ರೆ ಅವರಿಗೆ ಒಂದು ಸೀಟು ಬರೋದಿಲ್ಲ, ಹೇಳಲು ಏನಾದ್ರೂ ಸಾಧನೆ ಮಾಡಿದ್ದರೆ ತಾನೇ ಅಂತ ಚಿದಂಬರಂ ಟ್ವೀಟ್ಗೆ ಕೆಲವು ಪ್ರತಿಕ್ರಿಯೆಗಳು ಬಂದಿವೆ.